ಹಾಯ್ ಫ್ರೆಂಡ್ಸ್, ಅಸ್ಸಲಾಮು ಅಲೈಕುಮ್. ಹೇಗಿದ್ದೀರಾ? ಇವತ್ತು ನಾವು chicken kadai ಹೇಗೆ ಮಾಡುವುದು ಅಂತ ನೋಡುವ. ಅದಕ್ಕಿಂತ ಮೊದಲು ನಿಮಗೆ ನನ್ನ ವಿಡಿಯೋ ಲೈಕ್ ಆಗಿದ್ದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡುವುದು ಮರೆಯದಿರಿ. ಫ್ರೆಂಡ್ಸ್, ವಿಡಿಯೋ ಮಾಡುವ ಬನ್ನಿ. ನಾನಿಲ್ಲಿ ಒಂದು ಕೆ ಜಿ ಚಿಕನ್ ತೆಗೆದಿದ್ದೇನೆ. ಅದನ್ನು ಫಸ್ಟಿಗೆ ವಾಶ್ ಮಾಡಿ ಇಟ್ಟಿದ್ದೆ, ಕ್ಲೀನ್ ಮಾಡಿ ಸ್ವಲ್ಪ ದೊಡ್ಡ ಪೀಸ್ ಮಾಡಿದ್ದೇನೆ. ಇದಕ್ಕಿನ್ನು ನಾನು ಒಂದು ಟೇಬಲ್ ಸ್ಪೂನಷ್ಟು ಮೆಣಸಿನ ಹುಡಿ ಹಾಕಿದ್ದೇನೆ, ಕಾಶ್ಮೀರ್. ನೆಕ್ಸ್ಟ್ ಅರ್ಧ ಟೇಬಲ್ ಸ್ಪೂನಷ್ಟು ಅರಶಿನ ಹುಡಿ ಹಾಕಿದ್ದೇನೆ, ಒಂದು ಟೇಬಲ್ ಸ್ಪೂನ್ ಉಪ್ಪು ಮತ್ತು ಎರಡು ಟೇಬಲ್ ಸ್ಪೂನಷ್ಟು ಕುಕ್ಕಿಂಗ್ ಆಯಿಲ್ ಹಾಕಿದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಮ್ಯಾರಿನೇಟ್ ಆಗಲಿಕ್ಕೆ ಇಡುವ. ನೆಕ್ಸ್ಟ್ ನಾನು ಒಂದು ಪ್ಯಾನಿಗೆ ಎರಡು ಟೇಬಲ್ ಸ್ಪೂನಷ್ಟು ಕುಕ್ಕಿಂಗ್ ಆಯಿಲ್ ಹಾಕಿದ್ದೇನೆ. ಅದಕ್ಕೆ ಎರಡು ಮೀಡಿಯಮ್ ಸೈಜ್ ಆನಿಯನನ್ನು, ಈರುಳ್ಳಿಯನ್ನು ಕಟ್ ಮಾಡಿ ಹಾಕಿದ್ದೇನೆ. ಇದನ್ನು ಸ್ವಲ್ಪ ಗೋಲ್ಡನ್ ಕಲರ್ ಬರುವ ತನಕ ಫ್ರೈ ಮಾಡುವ. ನೆಕ್ಸ್ಟ್ ಇದಕ್ಕೆ ನಾನು ಬೆಳ್ಳುಳ್ಳಿ ಮತ್ತು ಶುಂಠಿ ಪೇಸ್ಟ್ ಹಾಕಿದ್ದೇನೆ. ಇದರ ಹಸಿ ಸ್ಮೆಲ್ ಹೋಗುವ ತನಕ ಫ್ರೈ ಮಾಡಿ. ಮತ್ತು ಮೂರು ಟೊಮೆಟೊ ಮೀಡಿಯಮ್ ಸೈಜ್, ಅದನ್ನು ದೊಡ್ಡ ಪೀಸ್ ಕಟ್ ಮಾಡಿ ಹಾಕಿದ್ದೇನೆ, ದೊಡ್ಡ ಪೀಸಾಗಿ. ಹತ್ತರಿಂದ ಹನ್ನೊಂದು ಗೋಡಂಬಿಯನ್ನು ಹಾಕಿದ್ದೇನೆ. ಇದನ್ನು ಚೆನ್ನಾಗಿ ಫ್ರೈ ಮಾಡಿ ಒಂದು ಅರ್ಧ ಕಪ್ಪಷ್ಟು ನೀರು ಹಾಕಿ ಇದಕ್ಕೆ. ಇದನ್ನು ಐದು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಕುಕ್ ಮಾಡಲಿಕ್ಕೆ ಬಿಡಿ. ನೋಡಿ, ಮಸಾಲ ಬೆಂದಿದೆ. ಇದನ್ನು ನಾವು ಸ್ವಲ್ಪ ರೂಮ್ ಟೆಂಪ್ರೇಚರಲ್ಲಿ ಇಟ್ಟು ನೆಕ್ಸ್ಟ್ ನಾವು ಇದನ್ನು ಮಿಕ್ಸಿಗೆ ಹಾಕಿ ಬ್ಲೆಂಡ್ ಮಾಡುವ. ಗ್ರೇವಿ ಮಾಡಲಿಕ್ಕೆ ಪೇಸ್ಟ್ ರೆಡಿಯಾಗಿದೆ. ಇನ್ನು ನಾವು ಇನ್ನೊಂದು ಮಸಾಲೆ ಮಾಡುವ, ಪೌಡರ್ ಮಸಾಲೆ. ಇದಕ್ಕೆ ನಾನು ಒಂದು ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ, ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ, ಒಂದು ಟೇಬಲ್ ಸ್ಪೂನಷ್ಟು ಬ್ಲ್ಯಾಕ್ ಪೆಪ್ಪರ್ ಕರಿಮೆಣಸು ಮತ್ತು ಸೌಂಫ್ ಒಂದು ಟೇಬಲ್ ಸ್ಪೂನ್, ನಾಲ್ಕರಿಂದ ಐದು ರೆಡ್ ಚಿಲ್ಲಿ ತೆಗೆದಿದ್ದೇನೆ, ನಾಲ್ಕು ಲವಂಗ ತೆಗೆದಿದ್ದೇನೆ, ಐದು ಏಲಕ್ಕಿ, ಒಂದು ಕಪ್ಪು ಏಲಕ್ಕಿ, ದೊಡ್ಡ ಏಲಕ್ಕಿ ಬರ್ತದಲ್ಲ ಅದು. ಮತ್ತು ಇದನ್ನು ಚೆನ್ನಾಗಿ ರೋಸ್ಟ್ ಮಾಡಿ, ಜೀರಿಗೆ ಕಲರ್ ಚೇಂಜ್ ಆಗಬೇಕು, ಪರಿಮಳ ಒಳ್ಳೆಯದು ಬರುವ ತನಕ ರೋಸ್ಟ್ ಮಾಡಿ.
ನೆಕ್ಸ್ಟ್ ನಾವು ಇದನ್ನು ಬ್ಲೆಂಡ್ ಮಾಡುವ ಮಿಕ್ಸಿಗೆ ಹಾಕಿ. ನೋಡಿ, ಒಂದು ಪ್ಯಾನಲ್ಲಿ ಕಾಲು ಕಪ್ಪಷ್ಟು ಕುಕ್ಕಿಂಗ್ ಆಯಿಲ್, ಮೀಡಿಯಮ್ ಸೈಜ್ ಒಂದು ಕ್ಯಾಪ್ಸಿಕಮ್ ಮತ್ತೊಂದು ಆನಿಯನ್ ಹಾಕಿ ಸ್ವಲ್ಪ ಫ್ರೈ ಮಾಡಿ ತೆಗೆದಿದ್ದೇನೆ. ನೆಕ್ಸ್ಟ್ ಅದೇ ಆಯಿಲಿಗೆ ನಾನು ಚಿಕನ್ ಮ್ಯಾರಿನೇಟ್ ಆಗಿತ್ತಲ್ಲ ಅದನ್ನು ಹಾಕ್ತಾ ಇದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ, ಚೆನ್ನಾಗಿ ಫ್ರೈ ಮಾಡಿ ಅದನ್ನು. ಅದರಲ್ಲಿದ್ದಂಥ ನೀರೆಲ್ಲ ಡ್ರೈ ಆಗಬೇಕು. ಚೆನ್ನಾಗಿ ಫ್ರೈ ಮಾಡಿ. ಚಿಕನ್ ಕಲರ್ ನೋಡಿ ಚೇಂಜ್ ಆಗಿದೆ ನೋಡಿ. ಫ್ರೈ ಮಾಡಿ ಅಷ್ಟರವರೆಗೆ ಫ್ರೈ ಮಾಡಬೇಕು, ಕಲರ್ ಚೇಂಜ್ ಆಗುವ ತನಕ ಚಿಕನ್ ಇದ್ದು.
ಇನ್ನು ಇದಕ್ಕೆ ನಾವು ತಯಾರಿಟ್ಟಂಥ ಪೇಸ್ಟನ್ನು ಹಾಕುವ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ, ಚಿಕನ್ ಎಲ್ಲ ಮಿಕ್ಸ್ ಆಗಬೇಕು, ಎಲ್ಲ ಮಸಾಲೆ ಮಿಕ್ಸ್ ಮಾಡಿ. ಇನ್ನಿದಕ್ಕೆ ನಾವು ಅರ್ಧ ಕಪ್ಪಷ್ಟು ನೀರು ಹಾಕುವ.
ಚೆನ್ನಾಗಿ ಮಿಕ್ಸ್ ಮಾಡಿ. ನೆಕ್ಸ್ಟ್ ಕವರ್ ಮಾಡಿ ಇದನ್ನು ಟ್ವೆಲ್ವ್ ಮಿನಿಟ್ಸ್ ಲೋ ಫ್ಲೇಮಲ್ಲಿ ಕುಕ್ ಮಾಡಲಿಕ್ಕೆ ಬಿಡುವ.
ಇನ್ನಿದಕ್ಕೆ ನಾವು ಮಾಡಿಟ್ಟಂಥ ಪೌಡರ್ chicken kadai ಮಸಾಲೆ ಇತ್ತಲ್ಲ ಅದನ್ನೆಲ್ಲ ಹಾಕುವ. ಹಾಕಿ ಸ್ವಲ್ಪ ಉಪ್ಪು ಹಾಕುವ. ನೆಕ್ಸ್ಟ್ ನಾವು ಇದನ್ನು ಟೂ ಮಿನಿಟ್ಸ್ ಮೀಡಿಯಮ್ ಫ್ಲೇಮಲ್ಲಿ ಕುಕ್ ಮಾಡುವ.
ನೆಕ್ಸ್ಟ್ ನಮಗೆ ಇದಕ್ಕೆ ಆಗ ಫ್ರೈ ಮಾಡಿ ಇಟ್ಟಂತಹ ಆನಿಯನ್ ಮತ್ತು ಕ್ಯಾಪ್ಸಿಕಮ್ ಇತ್ತಲ್ಲ, ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್, ಅದನ್ನು ಇದಕ್ಕೆ ನಾವು ಈ ಟೈಮಲ್ಲಿ ಆ್ಯಡ್ ಮಾಡಬೇಕು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕಿ. ನೆಕ್ಸ್ಟ್ ನೀವು ಇದಕ್ಕೆ ಬೇಕಾದರೆ whipping cream, ಇಲ್ಲದಿದ್ದರೆ ಮೊಸರನ್ನು ಕೂಡ ಹಾಕ್, ಗಟ್ಟಿ ಮೊಸರು ಇರ್ತದಲ್ಲ ಅದನ್ನು ಹಾಕ್ಬೋದು. ನಾನಿಲ್ಲಿ ಸ್ಕಿಪ್ ಮಾಡಿದ್ದೇನೆ. ನೆಕ್ಸ್ಟ್ ಇದನ್ನು ಕವರ್ ಮಾಡಿ four to five minutes medium ಫ್ಲೇಮಲ್ಲಿ ಕುಕ್ ಮಾಡಿ. ನೋಡಿ, ಕಡಾಯಿ ರೆಡಿಯಾಗಿದೆ. ಇದನ್ನು ನಾವು ಒಂದು ಬೌಲ್ಗೆ ಸರ್ವ್ ಮಾಡುವ. ನೋಡಿ ಫ್ರೆಂಡ್ಸ್, ರೆಸ್ಟೋರೆಂಟ್ ಸ್ಟೈಲಲ್ಲಿ ಕಡಾಯಿ ರೆಡಿಯಾಗಿದೆ. ತುಂಬ ಟೇಸ್ಟ್ ಆಗಿರ್ತದೆ, ನೀವು ಕೂಡ ಟ್ರೈ ಮಾಡಿ. ಸೊ ಫ್ರೆಂಡ್ಸ್, ನಿಮಗೆ ವಿಡಿಯೋ ಲೈಕ್ ಆಗಿದ್ದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರೆಯದಿರಿ. Thank you friends.